13 ವರ್ಷಗಳಾದರೂ ಸೌಜನ್ಯ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ, ಹೋರಾಟಗಳು ಕೂಡ ನಿಂತಿಲ್ಲ. ನಿರಪರಾಧಿಯಾಗಿ ಜೈಲುವಾಸವನ್ನು ಅನುಭವಿಸಿ ಬಂದಂತಹ ಸಂತೋಷ್ ರಾವ್ಗೂ ಯಾವುದೇ ರೀತಿಯ ಪರಿಹಾರ ಸಿಕ್ಕಿಲ್ಲ. ಇದೇ ರೀತಿಯ ಪ್ರಕರಣಕ್ಕೆ ಹೋಲುವಂತಹ ಇನ್ನೊಂದು ಪ್ರಕರಣ ವಿಜಯವಾಡದಲ್ಲಿ ನಡೆದಿದ್ದಂತಹ ಕೇಸ್ನ ಬಗ್ಗೆ ನಾನಿವತ್ತು ನಿಮಗೆ ವಿವರವನ್ನು ಕೊಡ್ತಾ ಹೋಗ್ತೇನೆ. ವಿಜಯವಾಡದ ಇಬ್ರಾಹಿಂಪುರದ ಲೇಡೀಸ್ ಹಾಸ್ಟೆಲ್ಲೊಂದರಲ್ಲಿ 17.5 ವರ್ಷ ವಯಸ್ಸಿನ ಫಾರ್ಮಸಿ ವಿದ್ಯಾರ್ಥಿನಿಯಾಗಿದ್ದ ಆಯೇಷಾ ಮೀರಾ ಅನ್ನುವಂಥವಳು ಇರ್ತಾಳೆ. ಡಿಸೆಂಬರ್ 26, 2007 ಅವತ್ತಿನ ರಾತ್ರಿ ಆಯೇಷಾ ಮೀರಾ ಅವಳ ರಕ್ತಸಿಕ್ತ ದೇಹ ಹಾಸ್ಟೆಲ್ನ ಆಕೆಯ ರೂಮಿನ ಬಾತ್ರೂಮ್ನಲ್ಲಿ ಸಿಕ್ಕುತ್ತೆ. ಶವದ ಸನಿಹದಲ್ಲೇ ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕಾಗಿ ಈ ಪ್ರತೀಕಾರ ಮಾಡಿದ್ದೇನೆ ಅನ್ನುವಂತಹ ಒಂದು ಪತ್ರ ಕೂಡ ಸಿಕ್ಕುತ್ತೆ. ರಕ್ತಸಿಕ್ತವಾಗಿ ಇದ್ದಂತಹ ಆ ದೇಹದ ಮೇಲೆ ಅತ್ಯಾಚಾರ ಆಗಿರುವಂಥದ್ದು ಕೂಡ ಕಂಡುಬರ್ತದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಯೇಷಾ ಮೀರಾ ಅವರ ಪೋಷಕರು ಮತ್ತು ಸ್ಥಳೀಯ ಹೋರಾಟಗಾರರು ದೊಡ್ಡ ಧ್ವನಿಯನ್ನು ಎತ್ತುತ್ತಾರೆ. ಅವರ ಪ್ರಕಾರ ಅದು ಪ್ರೀತಿ ಪ್ರೇಮಕ್ಕಾಗಿ ಆಗಿರುವಂತಹ ಅತ್ಯಾಚಾರ ಮತ್ತು ಕೊಲೆ ಅಲ್ಲ, ಅದರ ಬದಲಿಗೆ ಪ್ರಭಾವಿ ಕುಟುಂಬದ ಒಬ್ಬ ವ್ಯಕ್ತಿ ಮಾಡಿರಬಹುದಾದ ಕುಕೃತ್ಯ ಇದು ಅನ್ನುವ ಶಂಕೆ ಅವರದ್ದಾಗಿರ್ತದೆ. ಹೋರಾಟವನ್ನು ತೀವ್ರಗೊಳಿಸ್ತಾರೆ. ಅವರ ಅನುಮಾನದ ಅನುಸಾರ ಉಪಮುಖ್ಯಮಂತ್ರಿಯೂ ಆಗಿದ್ದಂತಹ ಕೊನೇರು ರಂಗರಾವ್ ಅನ್ನುವವರ ಮೊಮ್ಮಗ ಕೊನೇರು ಸತೀಶ ಅನ್ನುವವನೇ ಇಂತಹ ನೀಚ ಕೃತ್ಯವನ್ನು ಮಾಡಿ ಅತ್ಯಾಚಾರವೆಸಗಿ ಬೀಭತ್ಸವಾಗಿ ಕೊಲೆ ಮಾಡಿದ್ದಾನೆ ಅನ್ನುವಂತಹ ಆರೋಪ ಅವರದ್ದಾಗಿರ್ತದೆ. ಹಾಸ್ಟೆಲ್ನ ನಡೆಸ್ತಾ ಇದ್ದಂಥವರು ಕೂಡ ಕೊನೇರು ಸತೀಶ್ ಅವರ ಸಂಬಂಧಿಗಳೇ ಆಗಿರ್ತಾರೆ. ಅದರಿಂದಾಗಿ ಕೊನೇರು ಸತೀಶ್ ಆಗಿಂದಾಗ್ಗೆ ಆ ಲೇಡೀಸ್ ಹಾಸ್ಟೆಲ್ಗೆ ಹೋಗಿ ಬರುವಂತಹ ಹವ್ಯಾಸವನ್ನು ಇಟ್ಟುಕೊಂಡಿರ್ತಾನೆ. ಇದರಿಂದಾಗಿಯೇ ಹೋರಾಟಗಳು ತೀವ್ರಗೊಳ್ತಾ ಹೋದಂತೆ ಪೊಲೀಸ್ ತನಿಖೆಯು ಕೂಡ ಚುರುಕುಗೊಳ್ಳುತ್ತದೆ. ಕೊನೆಗೆ 2008ರಲ್ಲಿ ಪಿ ಸತ್ಯಂ ಬಾಬು ಅನ್ನುವಂತಹ ವ್ಯಕ್ತಿಯನ್ನು ಪೊಲೀಸರು ಬಂಧಿಸ್ತಾರೆ. ಆತ ಆ ಹಿಂದೆಯೇ ಸೆಲ್ಫೋನ್ಗಳ ಕಳ್ಳತನದ ಆರೋಪಿಯಾಗಿರ್ತಾನೆ. ನಲ್ಗೊಂಡ ಜಿಲ್ಲೆಯ ಸೂರ್ಯಂಪೇಟೆ ಪೊಲೀಸರು ಸತ್ಯಂ ಬಾಬುವನ್ನು ಬಂಧಿಸಿ ಹೈದರಾಬಾದ್ನಲ್ಲಿ ಚಿಕಿತ್ಸೆಯನ್ನು ಕೊಡಿಸಿ ವಿಜಯವಾಡಕ್ಕೆ ವಾಪಸ್ಸು ಕರೆತರುತ್ತಿರುವ ಮಾರ್ಗ ಮಧ್ಯದಲ್ಲಿ ಊಟಕ್ಕಾಗಿ ಹೋಟೆಲ್ ಬಳಿ ನಿಂತಾಗ ಪೊಲೀಸರ ನಿರ್ಲಕ್ಷ್ಯದ ಫಲವಾಗಿ ಸತ್ಯಂ ಬಾಬು ಅಲ್ಲಿಂದ ತಪ್ಪಿಸ್ಕೊಂಡು ಬಿಡ್ತಾನೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿರ್ಲಕ್ಷ್ಯ ವಹಿಸಿದ್ದ ಒಬ್ಬ ಎಸ್ಐ, ಇಬ್ಬರು ಹೆಡ್ ಕಾನ್ಸ್ಟೇಬಲ್ ಮತ್ತು 8 ಕಾನ್ಸ್ಟೇಬಲ್ಗಳನ್ನು ವಜಾ ಮಾಡಲಾಗ್ತದೆ. ತಪ್ಪಿಸಿಕೊಂಡಿದ್ದ ಕೆಲವೇ ಗಂಟೆಗಳ ಅವಧಿಯಲ್ಲಿ ಸತ್ಯಂಬಾಬು ಕೃಷ್ಣಂ ಜಿಲ್ಲೆಯಲ್ಲಿ ಮತ್ತೆ ಪೊಲೀಸರಿಗೆ ಸಿಕ್ಕೊಳ್ತಾನೆ.
ಪೊಲೀಸರು ಫಾರೆನ್ಸಿಕ್ ಸೇರಿದಂತೆ ಎಲ್ಲ ರೀತಿಯ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿ ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡ್ತಾರೆ. 2010ರಲ್ಲಿ ವಿಜಯವಾಡದ ಮಹಿಳಾ ಸತ್ರ ನ್ಯಾಯಾಲಯ ಈ ಪ್ರಕರಣದ ಬಗ್ಗೆ ತೀರ್ಪನ್ನು ಕೊಡ್ತದೆ. ತೀರ್ಪಿನಲ್ಲಿ IPC ಕಲಮು 302ರ ಅಡಿಯಲ್ಲಿ ಕೊಲೆಗಾಗಿ 14 ವರ್ಷಗಳು, ಕಲಮು 376ರ ಅಡಿಯಲ್ಲಿ ಅತ್ಯಾಚಾರಕ್ಕಾಗಿ 10 ವರ್ಷಗಳ ಸೆರೆಯನ್ನು ನೀಡುವಂತಹ ನ್ಯಾಯಾಲಯ 1,000 ರೂಪಾಯಿ ದಂಡ ಅಥವಾ ಅದನ್ನು ಕೊಡಲು ಆಗದೇ ಇದ್ದರೆ ಹೆಚ್ಚುವರಿಯಾಗಿ 6 ತಿಂಗಳು ಸೆರೆವಾಸವನ್ನು ಅನುಭವಿಸಬೇಕು ಅನ್ನುವಂತಹ ಶಿಕ್ಷೆಯನ್ನು ಕೊಡ್ತದೆ. ಆ ತೀರ್ಪಿನ ಅನುಸಾರ ಸತ್ಯಂ ಬಾಬು ಜೈಲು ಪಾಲಾಗಬೇಕಾಗ್ತದೆ. ಜೈಲು ಪಾಲಾದ ಸತ್ಯಂ ಬಾಬು ಮತ್ತು ಅವನ ಪೋಷಕರು ಆ ತೀರ್ಪಿನ ವಿರುದ್ಧ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಮೇಲ್ಮನವಿಯ ವಿಚಾರಣೆಯನ್ನು ಮಾಡಿದಂತಹ ಆಂಧ್ರ ಪ್ರದೇಶ ಹೈಕೋರ್ಟ್ 2017ರ ಮಾರ್ಚ್ 31ರಂದು ತೀರ್ಪನ್ನು ನೀಡಿ ಅದರಲ್ಲಿ ಸತ್ಯಂ ಬಾಬುವನ್ನು ಖುಲಾಸೆ ಮಾಡ್ತದೆ. ಪೊಲೀಸರು ಸರಿಯಾಗಿ ಸಾಕ್ಷ್ಯ ಸಂಗ್ರಹವನ್ನು ಮಾಡುವುದರಲ್ಲಿ ವಿಫಲರಾಗಿದ್ದಾರೆ, ಹಾಗೆಯೇ ಪ್ರಾಸಿಕ್ಯೂಷನ್ ಕೂಡ ದೊಡ್ಡ ಮಟ್ಟದ ವಿಫಲತೆಯನ್ನು ಕಂಡಿದೆ ಅನ್ನುವಂತಹ ಮಾತನ್ನು ಕಟು ಶಬ್ದಗಳಲ್ಲೇ ಹೇಳುವಂತಹ ನ್ಯಾಯಾಲಯ ವಿನಾಕಾರಣ 7 ವರ್ಷಗಳ ಕಾಲ ನಿರಪರಾಧಿ ಸತ್ಯಂ ಬಾಬುವನ್ನು ಜೈಲಿನಲ್ಲಿ ಇರುವುದಕ್ಕೆ ಕಾರಣ ಆದಂಥ ಆರಕ್ಷಕ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅನ್ನುವ ಸೂಚನೆಯನ್ನು ಕೊಡುವ ಜೊತೆಗೇ ಪ್ರಕರಣದ ಮರುತನಿಖೆ ಆಗಬೇಕು ಅನ್ನುವುದನ್ನು ಕೂಡ ಒತ್ತಿ ಹೇಳ್ತದೆ. ಅದರ ಅನುಸಾರ ಸರ್ಕಾರ SIT ತಂಡವನ್ನು ನೇಮಕ ಮಾಡ್ತದೆ. ಹೋರಾಟಗಾರರು ಈ ಪ್ರಕರಣವನ್ನು CBIಗೆ ಕೊಡಬೇಕು ಅಂತ ನ್ಯಾಯಾಲಯದ ಮೊರೆ ಹೋಗಿರ್ತಾರೆ. 2018ರ ನವೆಂಬರ್ 29ನೇ ತಾರೀಕಿನಂದು ನ್ಯಾಯಾಧೀಶರಾದ ರಾಧಾಕೃಷ್ಣನ್ ಮತ್ತು NV Bhat ಅವರಿದ್ದ ಪೀಠವು ಆ ಪ್ರಕರಣವನ್ನು CBIಗೆ ವಹಿಸುತ್ತೆ. CBIನ ವಿಶಾಖಪಟ್ಟಣಂ ಶಾಖೆಯವರು ಆ ಪ್ರಕರಣದ ಮರು ತನಿಖೆಯನ್ನು ಆರಂಭ ಮಾಡ್ತಾರೆ. SIT ಬಳಿ ಇದ್ದ ದಾಖಲೆಗಳನ್ನೆಲ್ಲ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವುದಕ್ಕೆ ಹೋಗ್ತದೆ. ಆ ಸಂದರ್ಭದಲ್ಲಿ ವಿಚಾರಣಾ ನ್ಯಾಯಾಲಯಕ್ಕೆ ಪ್ರಾಥಮಿಕವಾಗಿ ಸಲ್ಲಿಸಲಾಗಿದ್ದಂಥ ದಾಖಲಾತಿಗಳು ನ್ಯಾಯಾಲಯದಲ್ಲಿಯೇ ಕಳೆದು ಹೋಗಿರುವಂಥದ್ದನ್ನು CBI ಗುರುತಿಸ್ತದೆ. ನ್ಯಾಯಾಲಯದ ಕಚೇರಿಯಲ್ಲಿಯೇ ಆ ರೀತಿ ದಾಖಲಾತಿಗಳು ಕಳೆದು ಹೋಗಿರುವುದರ ಬಗ್ಗೆ 1988ರ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಕಲಮು 20B ಅಡಿಯಲ್ಲಿ ಅಪರಾಧಿಕ ಒಳಸಂಚು, ಕಲಮು 201ರ ಅಡಿಯಲ್ಲಿ ಸಾಕ್ಷ್ಯಗಳ ನಾಶ, ಕಲಮು 401ರ ಅಡಿಯಲ್ಲಿ ಸಾರ್ವಜನಿಕ ಸೇವಕರು ನಂಬಿಕೆ ದ್ರೋಹವನ್ನು ಮಾಡಿರುವ ಆಪಾದನೆಗಳನ್ನು ಹೊರಿಸಿ CBI ನ್ಯಾಯಾಲಯ ಕಚೇರಿಯ ಸೂಪರಿಂಟೆಂಡೆಂಟ್ ಸುಬ್ಬಾರೆಡ್ಡಿ, ಕಿರಿಯ ಸಹಾಯಕರಾದ ವೆಂಕಟರಾಜು ಮತ್ತು ಕುಮಾರಿಯ ವಿರುದ್ಧ ಪ್ರಕರಣವನ್ನು ದಾಖಲಿಸುತ್ತದೆ.
ಹಾಗೆಯೇ ತನ್ನ ವಿಚಾರಣೆಯನ್ನು ಮುಂದುವರಿಸ್ತಾ ಹೂಳಲ್ಪಟ್ಟಿದ್ದ ಆಯೇಷಾ ಮೀರಾ ಅವಳ ಶವವನ್ನು ಹೊರಕ್ಕೆ ತೆಗೆದು ಎರಡನೇ ಸಲ ಪೋಸ್ಟ್ ಮಾರ್ಟಮ್ಗೆ ಕಳೀತದೆ. ಅನೇಕ ಸಾಕ್ಷಿಗಳನ್ನು ವಿಚಾರಣೆ ಮಾಡ್ತದೆ. ತನಿಖೆ ಇನ್ನೂ ಕೂಡ ಮುಂದುವರಿದಿದೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ವಿಶೇಷ ಅಂಶ ಏನು ಅಂತಂದರೆ, ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಅನ್ನುವಂತಹ ವ್ಯಕ್ತಿ ಲೈಂಗಿಕ ಅಸಮರ್ಥತೆಯನ್ನು ಹೊಂದಿದ್ದರೂ ಕೂಡ ಅವನನ್ನೇ ಅತ್ಯಾಚಾರಿ ಮತ್ತು ಸೌಜನ್ಯಳನ್ನು ಕೊಂದವನು ಅಂತ ಹೇಗೆ ಫಿಕ್ಸ್ ಮಾಡಲಾಗಿರ್ತದೋ, ಈ ಆಯೇಷಾ ಮೀರಾ ಪ್ರಕರಣದಲ್ಲೂ ಕೂಡ ಫಿಕ್ಸ್ ಆಗಿದ್ದಂತಹ ಸತ್ಯಂ ಬಾಬು ಅನ್ನುವ ವ್ಯಕ್ತಿ ನರದೌರ್ಬಲ್ಯದಿಂದ ಸರಾಗವಾಗಿ ನಡೆಯುವುದಕ್ಕೆ ಆಗದೇ ಇರುವಂತಹ ವ್ಯಕ್ತಿ ಆಗಿರ್ತಾನೆ. ಹಾಗೆ ಸರಾಗವಾಗಿ ನಡೆಯಲು ಆಗದೇ ಇರುವಂತಹ ವ್ಯಕ್ತಿ ಹಾಸ್ಟೆಲ್ನ ಎರಡನೇ ಮಹಡಿಗೆ ಹಂತಗಳನ್ನು ಹತ್ತಿ ಹೇಗೆ ಹೋಗೋದಕ್ಕೆ ಸಾಧ್ಯ? ಅತ್ಯಾಚಾರವನ್ನು ಎಸಗಿ ಅಲ್ಲಿಂದ ಪರಾರಿಯಾಗೋದಕ್ಕೆ ಹೇಗೆ ಸಾಧ್ಯ? ದೊಡ್ಡ ಗೇಟನ್ನು ಆತ ಹೇಗೆ ಹತ್ತಿದ ಅನ್ನುವಂತಹ ಮೂಲಭೂತ ಪ್ರಶ್ನೆಗಳು ಕೂಡ ಎದ್ದೇಳ್ತವೆ. ಹಾಗೆಯೇ ಅವನಿಗೆ ನರದೌರ್ಬಲ್ಯದಿಂದ ಸರಾಗವಾಗಿ ನಡೆಯಲು ಆಗೋದಿಲ್ಲ ಅನ್ನುವಂತಹ ಸರ್ಟಿಫಿಕೇಟನ್ನು ಭಾರತೀಯ ವೈದ್ಯಕೀಯ ಮಂಡಳಿ ಕೂಡ ಕೊಡ್ತದೆ. ಅದರ ಅನುಸಾರವಾಗಿಯೇ ಆತನನ್ನು ಖುಲಾಸೆ ಮಾಡಿದಂತಹ ಹೈಕೋರ್ಟ್ ಪ್ರಾಥಮಿಕ ತನಿಖೆ ನಡೆಸಿ ಜೈಲು ಶಿಕ್ಷೆ ವಿಧಿಕೆಯಾಗುವಂತೆ ಮಾಡಿದ್ದ ತನಿಖಾಧಿಕಾರಿಗಳ ಎಡವಟ್ಟನ್ನು ಕೂಡ ತರಾಟೆಗೆ ತೆಗೆದುಕೊಂಡಿದ್ದ ನ್ಯಾಯಾಲಯ ಪ್ರಾಸಿಕ್ಯೂಷನ್ನ ವಿಫಲತೆಯನ್ನು ಕೂಡ ಎತ್ತಿ ಹೇಳಿತ್ತು. ಸಿಬಿಐ ಮರು ತನಿಖೆಗೆ ಆದೇಶವನ್ನು ಕೊಟ್ಟಿತ್ತು. ಅದರ ಅನುಸಾರವೇ ಸಿಬಿಐ ಮರು ತನಿಖೆ ಇವತ್ತಿಗೂ ಕೂಡ ನಡೀತಾ ಇದೆ. ಇದೇ ರೀತಿಯ ಸಾಮ್ಯತೆಯನ್ನು ನಾವು ಸೌಜನ್ಯ ಪ್ರಕರಣದಲ್ಲೂ ಕೂಡ ಗಮನಿಸಬಹುದು. ಸೌಜನ್ಯ ಕೂಡ ವಿದ್ಯಾರ್ಥಿನಿ ಆಗಿದ್ದು, ಆಯೇಷಾ ಮೀರಾ ಕೂಡ ವಿದ್ಯಾರ್ಥಿನಿ ಆಗಿದ್ದರು. ಆಕೆಯ ಮೇಲೆ ಅತ್ಯಾಚಾರವೆಸಗಿ ಬೀಭತ್ಸವಾಗಿ ಕೊಲೆ ಮಾಡಿದ್ದ ರೀತಿಯಲ್ಲೇ ಆಯೇಷಾ ಮೀರಾ ಕೂಡ ತನ್ನ ಹಾಸ್ಟೆಲ್ನಲ್ಲೇ ಅತ್ಯಾಚಾರಕ್ಕೀಡಾಗಿ ಸಾವಿಗೀಡಾಗಿದ್ದಳು. ಅಲ್ಲೂ ಕೂಡ ಪ್ರಭಾವಿ ವ್ಯಕ್ತಿಗಳ ಕೈವಾಡವಿದೆ ಅನ್ನುವಂತಹ ಆರೋಪ ಇತ್ತು. ಇಲ್ಲೂ ಕೂಡ ಅದೇ ರೀತಿಯ ಆರೋಪಗಳು ಕೇಳಿ ಬರ್ತಾ ಇವೆ. ನ್ಯಾಯಾಲಯ ಸೌಜನ್ಯ ಪ್ರಕರಣದಲ್ಲಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು, ಅಕ್ವಿಟಲ್ ಕಮಿಟಿಯನ್ನು ನೇಮಕ ಮಾಡಬೇಕು ಅಂತ ಹೇಳಿದೆ. ಆದರೆ ಇಲ್ಲಿ ಆ ಅಕ್ವಿಟಲ್ ಕಮಿಟಿ ಯಾವುದೂ ಕೂಡ ರಚನೆ ಆಗಿಲ್ಲ. ಆಯೇಷಾ ಮೀರಾ ಪ್ರಕರಣದಲ್ಲಿ ನ್ಯಾಯಾಲಯ ಸಿಬಿಐ ತನಿಖೆ ನಡೆಯಬೇಕು ಅಂತ ಆದೇಶ ಮಾಡ್ತು. ಅದರ ರೀತಿ ಸಿಬಿಐ ತನಿಖೆಯನ್ನು ಮುಂದುವರಿಸಿದೆ. ಹೀಗೆ ಈ ಎರಡೂ ಪ್ರಕರಣಗಳಲ್ಲೂ ಒಂದೇ ರೀತಿಯ ಹೋಲಿಕೆ ಇರುವಂತಹ ಅನೇಕ ಅಂಶಗಳನ್ನು ಗುರುತಿಸಬಹುದಾಗಿದ್ದು, ಸೌಜನ್ಯ ಪ್ರಕರಣದಲ್ಲಿ ಯಾಕೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ, ಅಲ್ಲಿ ನಿರಪರಾಧಿ ಸತ್ಯಂ ಬಾಬು 7 ವರ್ಷಗಳ ಕಾಲ ಜೈಲಿನಲ್ಲಿ ಇದ್ದುದಕ್ಕೆ 1 ಲಕ್ಷ ರೂಪಾಯಿ ಪರಿಹಾರವನ್ನು ನ್ಯಾಯಾಲಯ ಘೋಷಿಸಿದೆ. ಆದರೆ ಸಂತೋಷ್ ರಾವ್ ಪ್ರಕರಣದಲ್ಲಿ ಯಾವುದೇ ರೀತಿಯ ಪರಿಹಾರ ಕೂಡ ಘೋಷಣೆ ಆಗಿಲ್ಲ. ಹಾಗೆಯೇ ಅಕ್ವಿಟಲ್ ಕಮಿಟಿ ಕೂಡ ನೇಮಕ ಆಗಿಲ್ಲ. ಹೀಗಾಗಿಯೇ ಈ ಎರಡು ಪ್ರಕರಣಗಳಲ್ಲಿ ಇರುವ ಸಾಮ್ಯತೆಯನ್ನು ಹೇಳುತ್ತಾ, ಸೌಜನ್ಯ ಪ್ರಕರಣದಲ್ಲೂ ಕೂಡ ನ್ಯಾಯ ಸಿಗುವಂತಹ ಬೆಳಕಿನ ಕಿಂಡಿ ಎಲ್ಲಾದರೂ ಕಾಣಿಸಿಕೊಳ್ಳಲಿ, ಸಂತೋಷ್ ರಾವ್ಗೆ ಪರಿಹಾರ ಸಿಗಲಿ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.